ಸರಿಗಪದ ಸರಿಗ
ಅನುಭಾವ ಮಂಟಪದ ಅಧ್ಯಕ್ಷರಾಗಿ ಮಹಾಮನೆಯ ಶೂನ್ಯ ಪೀಠದ ಅದ್ಭುತ ಬೆಳಕಾಗಿ ಇಡೀ ಶರಣ ಸಂದೋಹದ ಒಂದು ಅವಿರಳ ಚೈತನ್ಯವಾಗಿ ಎಲ್ಲರಿಗೆ ಬೇಕಾಗಿ, ಎಲ್ಲರೊಳಗೊಂದಾಗಿ, ಎಲ್ಲರಿಗೆ ಮಾರ್ಗದರ್ಶಕರಾಗಿ, ಬಯಲ ಮೂರ್ತಿಯಾಗಿ ತಮ್ಮ ಬದುಕನ್ನು ಬೆಳಕಾಗಿಸಿ ಯಾವತ್ತೂ ನಮ್ಮ ಚಿಂತನೆಯ ನೆಲೆಯಲ್ಲಿ ಉಳಿದವರು ಅಲ್ಲಮ ಪ್ರಭುಗಳು. ಅವರ ಒಂದೊಂದು ಮಾತು ಅದು ಕೇವಲ ಮಾತಾಗಿ ಉಳಿಯೋದಿಲ್ಲ, ಅದು ವಿಶ್ವ ಚೈತನ್ಯದ ಒಂದು ಅದ್ಭುತ ಅಭಿವ್ಯಕ್ತಿಯಾಗಿ ನಮ್ಮ ಕಣ್ಮುಂದೆ ಬರೋದನ್ನು ನಾವು ನೋಡುತ್ತೇವೆ. ಅತ್ಯಂತ ಸರಳವಾದ ಮಾತುಗಳು, ಅಷ್ಟೇ ಗಹನ ಗಂಭೀರವಾದ ಅನುಭವಗಳು ಅವರ ವಚನಗಳ ಬೋಧನೆಯಲ್ಲಿ ಸಹಜವಾಗಿ ನಮಗೆ ಕಂಡು ಬರ್ತದೆ. ಈ ಜಗತ್ತಿನಲ್ಲಿ ನಮ್ಮೆಲ್ಲ ಚಿಂತನೆಗಳು, ನಮ್ಮೆಲ್ಲ ಬೌದ್ಧಿಕ ನೆಲೆಗಟ್ಟಿನಲ್ಲಿ ನಾವು ಆಲೋಚನೆ ಮಾಡುವಂಥ ವ್ಯವಸ್ಥೆಗಳನ್ನು ಅತ್ಯಂತ ಸರಳವಾಗಿ ಒಂದೇ ಮಾತಿನಲ್ಲಿ ಅದಕ್ಕೆ ತಮ್ಮ ತೀರ್ಪಿನ ರೀತಿಯಲ್ಲಿ ಕೊನೆಯ ಮಾತನಾಡಿದವರು ಪ್ರಭುದೇವರು. ನೋಡಿ, ಇದು ಎಂಥ ಅದ್ಭುತವಾಗಿರುವಂಥ ಒಂದು ನೆಲೆ. ಅವರೊಂದು ಮಾತು ಹೇಳ್ತಾರೆ, ಅಜ್ಞಾನವೆಂಬ ತೊಟ್ಟಿಲಲ್ಲಿ ಜ್ಞಾನವೆಂಬ ಶಿಶುವ ಮಲಗಿಸಿ, ವೇದಶಾಸ್ತ್ರಗಳೆಂಬ ನೇಣ ಕಟ್ಟಿ, ಜೋಗುಳವಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ನೋಡಿ, ಎಷ್ಟು ಸ್ವಾರಸ್ಯವಾದಂಥ ಮಾತಿದು. ನಾವೆಲ್ಲ ಜಗತ್ತಿಗೆ ಮಾರ್ಗದರ್ಶಕರಾಗಿ ನಮ್ಮ ಮಾತುಗಳನ್ನು ಹೇಳ್ತೇವೆ. ನಮ್ಮ ತಿಳುವಳಿಕೆಯ ಆಳಕ್ಕಿಂತಲೂ ಮಾತಿನ ಅಲೆಗಳು ಎಲ್ಲ ಕಡೆ ವ್ಯಾಪಿಸುತ್ತಾ ವೈವಿಧ್ಯಮಯವಾದ ಮಾತು, ವೈವಿಧ್ಯಮಯವಾದ ಬೌದ್ಧಿಕ ತಳಮಳಗಳ ನೆಲೆಯಲ್ಲಿ ನಾವು ನಮ್ಮ ಬದುಕನ್ನು ಹಂಚ್ತಾ ಹೋಗೋದನ್ನು ನಾವು ನೋಡುತ್ತೇವೆ. ಇದನ್ನು ಎಷ್ಟು ಚೆನ್ನಾಗಿ ವಿಡಂಬಿಸ್ತಾರೆ ನೋಡಿ ಅವರು. ಅಜ್ಞಾನವೆಂಬ ತೊಟ್ಟಿಲಲ್ಲಿ ಜ್ಞಾನವೆಂಬ ಶಿಶುವ ಮಲಗಿಸಿ. ನಮ್ಮ ಜ್ಞಾನ, ಅದಕ್ಕೆ ನಾವು ಆಸರೆ ಕೊಟ್ಟಿರುವಂಥದ್ದು ನಮ್ಮ ಅಜ್ಞಾನವನ್ನು ತೊಟ್ಟಿಲಾಗಿಸಿ. ಅಜ್ಞಾನ ತೊಟ್ಟಿಲಾಗಿದೆ, ಆ ತೊಟ್ಟಿಲಲ್ಲಿ ಜ್ಞಾನವನ್ನು ನಾವಿಟ್ಟು ಆ ಅಜ್ಞಾನವನ್ನು ಎತ್ತಿ ಹಿಡಿಬೇಕಲ್ಲ. ನಾನೇ ತಿಳಿದವನು, ನಾನು ಬಹಳ ದೊಡ್ಡವ, ನಾನು ಒಳ್ಳೆಯ ಗುರು, ನಾನು ಉತ್ತಮ ಬೋಧಕ, ಎದುರಿನವರಿಗೇನೂ ಗೊತ್ತಿಲ್ಲ, ಅವರಿಗೆ ನಾನೇ ದಾರಿ ತೋರಿಸುವವ ಅಂತ ಅನ್ನುವಂಥ ನೆಲೆಯಲ್ಲಿ ನಮ್ಮ ಅಜ್ಞಾನವನ್ನು ನಾವು ಎತ್ತಿ ಹಿಡಿಯಲಿಕ್ಕೆ ಉಪಯೋಗಿಸ್ತಕ್ಕಂಥದ್ದು ಯಾವುದು? ವೇದಶಾಸ್ತ್ರಗಳೆಂಬ ನೇಣ ಕಟ್ಟಿ. ಆ ತೊಟ್ಟಿಲನ್ನು ತೂಗಿ ಹಾಕಲಿಕ್ಕೆ ಹಗ್ಗ ಬೇಕಲ್ಲ, 4 ಹಗ್ಗಗಳು ಬೇಕು. 4 ವೇದಗಳನ್ನು, ಶಾಸ್ತ್ರಗಳನ್ನು, ಪುರಾಣಗಳನ್ನು, ಆಗಮಗಳನ್ನು ಹಗ್ಗ ಮಾಡ್ಕೊಂಡ್ಬಿಟ್ಟಿದ್ದೇವೆ ನಾವು. ಹೀಗಾಗಿ ನಮ್ಮ ಅಜ್ಞಾನದ ಚಿಂತನೆಗಳಿಗೆ ನಾವು ವೇದದಲ್ಲಿ ಹೀಗೆ ಹೇಳಿದೆ, ಪುರಾಣದಲ್ಲಿ ಹೀಗೆ ಹೇಳಿದೆ, ಶಾಸ್ತ್ರಗಳು ಈ ಮಾತನ್ನು ಹೇಳ್ತಾ ಇವೆ ಅಂತ ಅನ್ನುವಂಥ ನೆಲೆಯನ್ನು ಹೇಳ್ತಾ ನಾವು ನಮ್ಮ ಅಜ್ಞಾನವನ್ನು ಮೇಲೆತ್ತಿ ಕಟ್ಟಲಿಕ್ಕಾಗಿ ಉಪಯೋಗಿಸಿಕೊಂಡ ಹಗ್ಗವನ್ನಾಗಿ ಈ ಜ್ಞಾನದ ವ್ಯವಸ್ಥೆಯನ್ನು, ಆ ಬೆಳಕುಗಳನ್ನು ನಾವು ಈ ರೀತಿ ಉಪಯೋಗಿಸ್ಕೊಳ್ತಾ ಇದ್ದೇವೆ. ಅಜ್ಞಾನವೆಂಬ ತೊಟ್ಟಿಲಲ್ಲಿ ಜ್ಞಾನವೆಂಬ ಶಿಶುವ ಮಲಗಿಸಿ ವೇದಶಾಸ್ತ್ರಗಳೆಂಬ ನೇಣ ಕಟ್ಟಿ ಆ ಜ್ಞಾನವನ್ನು ಮಲಗಿಸುವ ಆಲೋಚನೆಯಲ್ಲಿ ತೊಡಗಿದಾಳೆ ಭ್ರಾಂತಿ ಎಂಬ ತಾಯಿ. ಆ ಮಗುವನ್ನು ಏಳಿಸಬೇಕು. ಭ್ರಾಂತಿ ವೇದಗಳ ವಚನಗಳ ವಿಶೇಷವಾಗಿರುವಂಥ ಎಲ್ಲ ಮಾತುಗಳನ್ನು, ಆ ಗೀತಗಳನ್ನು ಹಾಡ್ತಾ ತನ್ನ ಅಭಿವ್ಯಕ್ತಿಯ ಮುಖಾಂತರವಾಗಿ ಜ್ಞಾನ ಎಚ್ಚರವಾಗದಂತೆ ನೋಡಿಕೊಳ್ಳುವ ಸ್ಥಿತಿ. ಇಂಥ ವ್ಯವಸ್ಥೆಯಿಂದ ಜ್ಞಾನವನ್ನು ನಾವು ಮತ್ತೆ ಜಾಗೃತಗೊಳಿಸಬೇಕು. ಯಾಕೆಂದರೆ ಅನುಭವದ ನೆಲೆಯಲ್ಲಿ ಗುಹೇಶ್ವರ ಲಿಂಗದ ಅನುಭವ ನಮಗಾಗಬೇಕು. ಹಾಗಾಗಬೇಕಾದ್ರೆ ಏನಾಗಬೇಕು? ನಮ್ಮ ವಾಸ್ತವ ಸ್ಥಿತಿ ಹೀಗೆ, ನಮ್ಮ ಜ್ಞಾನವನ್ನು ಅಜ್ಞಾನದ ತೊಟ್ಟಿಲಲ್ಲಿ ಮಲಗಿಸ್ಬಿಟ್ಟಿದ್ದೇವೆ. ಭ್ರಾಂತಿ ಎಂಬ ತಾಯಿ ಜೋಗುಳವಾಡ್ತಾ ಜ್ಞಾನ ಏಳದ ಹಾಗೆ ನೋಡ್ಕೊಳ್ತಾ ಇದ್ದಾಳೆ. ಇಂಥ ವ್ಯವಸ್ಥೆಯಲ್ಲಿ ಅವರು ಹೇಳ್ತಾರೆ, ನೇಣು ಹರಿದು ಜೋಗುಳ ತೊಟ್ಟಿಲು ಮುರಿದು ಜೋಗುಳ ನಿಂದಲ್ಲದೆ ಗುಹೇಶ್ವರ ಲಿಂಗವ ಕಾಣಲಾಗದು. ಅದಾಗಬೇಕಾದ್ರೆ ಅಜ್ಞಾನದ ಆವರಣ ಹೋಗಬೇಕು, ಅದನ್ನು ಎತ್ತಿ ಹಿಡಿದಂಥ ಈ ಹಗ್ಗಗಳು ಕತ್ತರಿಸಿ ಬೀಳಬೇಕು, ಭ್ರಾಂತಿಯ ಜೋಗುಳ ನಿಶ್ಶಬ್ದವಾಗಬೇಕು. ಆ ನೆಲೆಯಲ್ಲಿ ಮಾತ್ರ ನಮಗೆ ಆ ಗುಹೇಶ್ವರನ ದರ್ಶನ ಆಗಲಿಕ್ಕೆ ಅವಕಾಶವಾಗ್ತದೆ. ಹಾಗಾದರೆ ಇವುಗಳೇನು? ವೇದ, ಶಾಸ್ತ್ರ, ಆಗಮ, ತರ್ಕ ಇವುಗಳು ನಮ್ಮ ಅಜ್ಞಾನವನ್ನು ಎತ್ತಿ ಹಿಡಿಯುವಂಥ ನೆಲೆಯಲ್ಲಿಯೇ ನಾವು ಉಪಯೋಗಿಸ್ತಾ ಇದ್ದೇವಾ? ಒಂದು ರೀತಿಯಲ್ಲಿ ಅದು ಸಹಜ ಅಭಿವ್ಯಕ್ತಿಯೇ. ನೋಡಿ, ಅವರೇ ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ಎಷ್ಟು ಸ್ವಾರಸ್ಯವಾದ ವಚನ ಇದು ನೋಡಿ. ವೇದವೆಂಬುದು ಓದಿನ ಮಾತು. ನಾವು ವೇದ ಹೇಳುತ್ತೇವೆ, ವೇದ ಜ್ಞಾನದ ಸಹಜವಾಗಿರುವಂಥ ನೆಲೆ ಏನು ನಿಜ, ಆದರೆ ನಾವದನ್ನು ಎಷ್ಟು ಅರ್ಥ ಮಾಡಿಕೊಂಡಿದ್ದೇವೆ? ಕೇವಲ ವೇದದ ಪಾರಾಯಣದಲ್ಲಿ ಅಷ್ಟೇ ನಾವು ಪ್ರಾಜ್ಞರೇ ಹೊರತು ಅವುಗಳ ಹಿಂದೆ ಇರತಕ್ಕಂಥ ಶಬ್ದದೊಳಗಣ ನಿಶ್ಶಬ್ದವನ್ನು ಅರಿಯುವಲ್ಲಿ ನಾವು ಎಷ್ಟರ ಮಟ್ಟಿಗೆ ಸಫಲರಾಗಿದ್ದೇವೆ? ಎಲ್ಲಿಯವರೆಗೆ ವೇದ ನಮ್ಮ ಅಂತರಂಗದ ಬೆಳಕಾಗಿ ನಮ್ಮ ಕಣ್ಣುಗಳು, ನಮ್ಮ ಬುದ್ಧಿ, ಮನ, ಭಾವ ಎಲ್ಲವನ್ನೂ ತುಂಬಿ ಚೆಲ್ಲವರಿಯುವುದಿಲ್ಲವೋ ಅಲ್ಲಿಯವರೆಗೆ ವೇದ ಅಂತನ್ನುವಂಥದ್ದು ಕೇವಲ ಓದಿನ ಮಾತಷ್ಟೇ, ಬೇರೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಈ ಕಾರಣದಿಂದ ಅವರು ಸ್ಪಷ್ಟವಾಗಿ ಹೇಳಿದ್ರು, ವೇದವೆಂಬುದು ಓದಿನ ಮಾತು. ಹಾಗಾದರೆ ನಮಗೆ ಇದಮಿತ್ತಂ ಅಂತ ಹೇಳುವಂಥ ಶಾಸ್ತ್ರಗಳಿವೆಯಲ್ಲ, ಇದರ ಬಗ್ಗೆ ಏನು? ಶಾಸ್ತ್ರವೆಂಬುದು ಸಂತೆಯ ಸುದ್ದಿ. ಯಾಕೆ ಅಂತ ಹೇಳಿದ್ರೆ, ಒಬ್ಬ ತಾಯಿ ಸಂತೆಗೆ ಹೋಗ್ತಾಳೆ ವ್ಯಾಪಾರಕ್ಕೆ. ಸಂತೆಯಲ್ಲಿ ಏನೆಲ್ಲ ಕಂಡೆ ಅಂತ ಅನ್ನುವಂಥದ್ದನ್ನು ಬಂದು ಮನೆಯಲ್ಲಿದ್ದ ಮಕ್ಕಳಿಗೆ ಹೇಳ್ತಾಳೆ, ಈ ಸಂತೆ ಇಷ್ಟು ದೊಡ್ಡದಾಗಿತ್ತು, ಅದರಲ್ಲಿ ಇಷ್ಟು ದೊಡ್ಡ ವ್ಯಾಪಾರ ನಡೀತಾ ಇತ್ತು, ಇಷ್ಟು ಒಳ್ಳೆ ವಸ್ತುಗಳನ್ನು ಅಲ್ಲಿ ಪ್ರದರ್ಶನಕ್ಕಿಟ್ಟಿದ್ರು, ಹಾಗೆ ಹೀಗೆ ಅಂತ ಹೇಳಿ ಸಂತೆಯ ವೈಭವವನ್ನು ಕುರಿತು ಹೇಳ್ತಾ ಇದ್ದಾಳೆ. ಆದರೆ ಆ ಸಂತೆಯಲ್ಲಿರುವಂಥ ಒಂದು ಸಣ್ಣ ಮೆಣಸಿನ ಕಾಳು ಸಹ ಆಕೆಯ ಜೊತೆಯಲ್ಲಿ ಇಲ್ಲ. ಹೀಗಾಗಿ ಆಕೆ ಹಿಂದೆ ನೋಡಿದ ವೈಭವದ ಗುಣಗಾನವೇ ಹೊರತು ಬೇರೆ ಇನ್ನೇನೂ ಇಲ್ಲ. ಶಾಸ್ತ್ರಗಳಷ್ಟೇ. ಶಾಸ್ತ್ರಗಳಲ್ಲಿ ನಾವು ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ, ಕೇವಲಾದ್ವೈತ, ಬ್ರಹ್ಮಾದ್ವೈತ, ಜೈನ ತರ್ಕ ಎಲ್ಲ ಶಾಸ್ತ್ರಗಳನ್ನು ಕುರಿತು ನಾವು ಹೇಳ್ತೇವೆ. ಇದೆಲ್ಲ ಏನು ಅಂತ ಹೇಳಿದ್ರೆ, ಆ ಶಾಸ್ತ್ರವನ್ನ ದರ್ಶನ ಮಾಡಿದಂಥ ದಾರ್ಶನಿಕರ ಅಂಗಡಿಯ ಸುದ್ದಿಯೇ ಹೊರತು ಅದರ ಆಳದಲ್ಲಾಗಲಿ, ಅದರ ಅಗಲದಲ್ಲಾಗಲಿ, ಅದರ ವೈಭವದಲ್ಲಾಗಲಿ ನಮ್ಮ ಯಾವುದೇ ಪಾಲಿಲ್ಲ. ಕೇವಲ ಅದನ್ನು ನೋಡಿ ನಾವು ಬಡಬಡಿಸ್ತಾ ಇದ್ದೇವೆ. ಹೀಗಾದಾಗ ಶಾಸ್ತ್ರಗಳು ನಮ್ಮ ಬದುಕಿನ ಮಾತು ಹೇಗಾಗ್ತದೆ? ಅದು ಸಂತೆಯ ಸುದ್ದಿ ಅಷ್ಟೇ ಆಗಿ ಉಳಿಯುತ್ತೆ. ಈ ಕಾರಣದಿಂದ ಅವರು ಹೇಳಿದ್ರು, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ. ಇದರ ಜೊತೆಗೆ ಇನ್ನೂ ಒಂದು ವಿಶೇಷವಾದ ಮಾತು ಹೇಳಿದ್ರು.
ಪುರಾಣವೆಂಬುದು ಪುಂಡರಗೋಷ್ಠಿ. ಯಾಕೆ ಅಂತ ಹೇಳಿದ್ರೆ 18 ಪುರಾಣಗಳಿವೆ. ಅದರಲ್ಲಿ ವಿಷ್ಣು ಪುರಾಣ, ಶಿವಪುರಾಣ, ಸ್ಕಂದ ಪುರಾಣ, ದೇವಿ ಪುರಾಣ, ಈ ಎಲ್ಲ ವ್ಯವಸ್ಥೆಗಳನ್ನು ನೋಡಿದ್ರೆ ಆ ದೇವರು ನಮ್ಮ ಅಭಿಮಾನಿ, ಆ ದೇವರಿಗೆ ನಾನು ಅಭಿಮಾನಿ. ಹೀಗಾಗಿ ಆ ದೇವರ ವೈಭವವನ್ನು ಎಚ್ಚರಿಸುವಲ್ಲಿ ಬೇರೆಯವರನ್ನೆಲ್ಲ ಬೀಳ್ಗಳೆಯುವಂತಹ ಒಂದು ವಿಶಿಷ್ಟವಾಗಿರುವಂಥ ಕಥಾನಕಗಳು. ಈ ವ್ಯವಸ್ಥೆಗಳಲ್ಲಿ ಏನಾಗ್ತದೆ, ಆ ದೇವರು ದೇವರುಗಳ ನಡುವೆ ನಾವು ಯುದ್ಧ ತಂದಿಟ್ವಿ, ಗದ್ದಲ ತಂದಿಟ್ವಿ, ಗಲಾಟೆ ತಂದಿಟ್ವಿ. ನೋಡಿ, ತಮಾಷೆಗೆ ಹರ ಹೆಚ್ಚು ಹರಿ ಹೆಚ್ಚು ಅಂತ ಹೇಳಿ ಬಡದಾಟ ದೇವತೆಗಳಲ್ಲಿ ಭಕ್ತರಲ್ಲಿ ಶುರುವಾಯ್ತಂತೆ. ಕೊನೆಗೆ ಇದನ್ನು ತೀರ್ಮಾನ ನೀವೇ ಮಾಡಬೇಕು ಅಂತ ಹೇಳಿ ಹರಿಹರರಿಬ್ಬರನ್ನೂ ಸಹ ಅವರ ಅಭಿಮಾನಿಗಳು ಬಹಳ ಗೋಳಿಕೊಂಡ್ರಂತೆ. ಹೀಗಾಗಿ ಏನಾಯಿತು ಕೊನೆಗೆ, ಅವರಿಬ್ಬರು ನಾನು ಹೆಚ್ಚು ನಾನು ಹೆಚ್ಚು ಅನ್ನೋದನ್ನ ಈ ಭಕ್ತರಿಗೆ ಪ್ರದರ್ಶನ ಮಾಡಲಿಕ್ಕಾಗಿ ಪರಸ್ಪರ ಯುದ್ಧಕ್ಕೆ ನಿಂತರಂತೆ. ಆಗ ಕೊನೆಗೆ ಕೆಲವರು ಬುದ್ಧಿವಂತರು ಹೇಳಿದ್ರಂತೆ, ಈ ಯುದ್ಧದಿಂದ ಈ ಲೋಕ ಸೃಷ್ಟಿಯೇ ಅನರ್ಥವಾಗಿ ಹೋಗ್ತದೆ, ಅದಕ್ಕೋಸ್ಕರ ನೀವಿಬ್ಬರೂ ಸಮಾನ ಅಂತ ಹೇಳಿ ಹರಿಹರರಾಗ್ಬಿಡಿ ಅಂತ ಹೇಳಿದ್ರಂತೆ. ಇಷ್ಟೆಲ್ಲ ಗದ್ದಲ, ಆ ದೇವತೆಗಳಲ್ಲಿ ಮೇಲಾಟ, ಕೀಳರಿಮೆ, ಇವೆಲ್ಲ ಎಲ್ಲಿ ನಡೆಯುತ್ತೆ? ಇದು ವ್ಯಕ್ತಿಯನ್ನು ಅರಳಿಸುವಂಥ ವ್ಯವಸ್ಥೆ ಅಲ್ಲ, ಇದು ಕೆರಳಿಸುವಂಥ ವ್ಯವಸ್ಥೆ. ಈ ಕಾರಣಕ್ಕೋಸ್ಕರ ಪುರಾಣವೆಂಬುದು ಪುಂಡರಗೋಷ್ಠಿ. ಅಷ್ಟೇ ಅಲ್ಲ, ಮುಂದೆ ಹೇಳಿದ್ರು ತರ್ಕವೆಂಬುದು ತಗರ ಹೋರಾಟ. ಈ ತರ್ಕ ಇದು ಹೆಚ್ಚು ಅದು ಹೆಚ್ಚು ಅಂತ ಹೇಳಿ ಶಬ್ದಗಳನ್ನು ಹಿಡಿದು ಅವುಗಳ ಆ ವೈಭವವನ್ನು, ಅರ್ಥದ ಬಲವನ್ನು ಇಟ್ಟುಕೊಂಡು ದೇವರನ್ನ ಪ್ರದರ್ಶನ ಮಾಡಲಿಕ್ಕೆ, ದೇವರ ಬಗ್ಗೆ ಮಾತನಾಡಲಿಕ್ಕೆ ಹೋಗಿ ನಮ್ಮ ಅಹಂಕಾರ ಪ್ರದರ್ಶನ ಮಾಡ್ತಕ್ಕಂಥ ವ್ಯವಸ್ಥೆ ಇದೆಯಲ್ಲ, ಇದು ಎರಡು ಟಗರುಗಳು ಗುದ್ದಾಟ ಇದ್ದ ಹಾಗೆ, ಅದರಿಂದ ಯಾವ ದೇವರು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟೆಲ್ಲ ಹೇಳಿ ಇನ್ನೂ ಒಂದು ಮಾತು ಹೇಳಿದ್ರು, ಭಕ್ತಿ ಎಂಬುದು ತೋರುಂಬ ಲಾಭ. ಭಕ್ತಿ ಅಂತ ಅನ್ನುವಂಥದ್ದು ಭಗವಂತನಲ್ಲಿ ಕರಗುವಂಥ ನೆಲೆಯಾಗಿರಬೇಕು. ಆದರೆ ವಾಸ್ತವವಾಗಿ ಏನಾಗ್ತಾ ಇದೆ, ನಾವು ಭಕ್ತಿಯನ್ನ ಬೇರೆ ರೀತಿಯಲ್ಲೇ ಉಪಯೋಗಿಸ್ತಾ ಇದ್ದೇವೆ. ನಾಲ್ಕು ಜನಗಳ ಮುಂದೆ ನನ್ನ ಅರ್ಚನೆ, ಆರಾಧನೆ, ಪೂಜೆ, ವೈಭವ, ಜಪ, ತಪ, ಅನುಷ್ಠಾನ ಇವುಗಳನ್ನು ಮಾಡ್ತಾ ಇವನು ಮಹಾಭಕ್ತ ಅಂತ ಅನ್ನಿಸಿಕೊಳ್ಳುವ, ಅವರಿಂದ ಹೊಗಳಿಸಿಕೊಳ್ಳುವ ನೆಲೆಯಲ್ಲಿ ಭಕ್ತಿ ಉಪಯೋಗವಾಗ್ತಾ ಇದೆಯೇ ಹೊರತು ಭಗವಂತನಲ್ಲಿ ಸಹಜವಾಗಿ ಕರಗಿ ಹೋಗ್ತಕ್ಕಂಥ ನೆಲೆಯಲ್ಲಿ ಭಕ್ತಿಯನ್ನು ನಾವು ಉಪಯೋಗಿಸ್ತಾ ಇಲ್ಲ. ಅದನ್ನು ಭಕ್ತಿಯನ್ನು ಸೂಕ್ಷ್ಮವಾಗಿ ನಮ್ಮ ಆಚರಣೆಗಳನ್ನು ಕುರಿತು ಹೇಳಿದ್ರು, ಭಕ್ತಿ ಎಂಬುದು ತೋರಿ ಉಂಬ ಲಾಭ. ಈ ಪರಿಸ್ಥಿತಿ ಆದರೆ, ಇವಿಷ್ಟು ಈ ರೀತಿ ದಾರಿ ತಪ್ಪಿ ಹೋದರೆ ಕೊನೆಗೆ ನಮಗೆ ಸಿಕ್ಕೋದೇನು? ಗುಹೇಶ್ವರನೆಂಬುದು ಮೀರಿದ ಘನ ಅಂತ ಹೇಳಿದ್ರೆ ಇವೆಲ್ಲಕ್ಕೂ ಸಿಗದೇ ಇರತಕ್ಕಂಥ ನಮ್ಮ ಬದುಕಿನ ಈ ಚೌಕಟ್ಟನ್ನು ಸಂಪೂರ್ಣವಾಗಿ ತೆಗೆದುಹಾಕಿ ಬಯಲಿಗನಾಗದೆ ಭಗವಂತನ ಬೆಳಕು ನಮಗೆ ಸಿಕ್ಕೋದಿಲ್ಲ ಅಂತ ಅನ್ನುವಂಥ ವಾಸ್ತವ ಪ್ರಜ್ಞೆಯನ್ನ ಎಷ್ಟು ಸಹಜವಾದ ರೀತಿಯಲ್ಲಿ ಹೇಳಿದ್ರು. ಇದು ಸ್ಪಷ್ಟವಾದ ಮಾತು. ಈ ಮಾತನ್ನ ಅವರು ಹೇಳಿದ್ರು, ಭಕ್ತಿ ಎಂಬುದು ತೋರುಂಬ ಲಾಭ, ಗುಹೇಶ್ವರನೆಂಬುದು ಮೀರಿದ ಘನ. ಹಾಗಾದರೆ ಈ ಭಗವಂತನನ್ನು ನಾವು ಯಾವ ರೀತಿ ತಿಳಿಬೇಕು, ಯಾವ ಲೆಕ್ಕದಲ್ಲಿ ನಾವು ಭಗವಂತನನ್ನು ಅರ್ಥ ಮಾಡ್ಕೊಳ್ಬೇಕು, ಇದರ ಬಗ್ಗೆ ಸ್ಪಷ್ಟವಾದಂಥ ಮಾತುಗಳು ಅವರ ವಚನಗಳಲ್ಲಿ ಅನಂತವಾಗಿ ಬರ್ತದೆ. ಅವರು ಈ ಜಗತ್ತಿನ ಸೃಷ್ಟಿಯನ್ನೇ ಭಗವಂತನನ್ನಾಗಿ ನೋಡಿದ್ದು. ಯಾವುದೇ ಒಂದು ನೆಲೆಯಲ್ಲಿ ಒಂದು ಆಕಾರದಲ್ಲಿ ತೆಗೆದುಕೊಂಡಂಥ ನೆಲೆ ಅಲ್ಲ. ಅವರು ಹೇಳಿದ ಮಾತು, ಭಗವಂತ ಅವನು ಬೆಳಕಿನ ರೂಪದಲ್ಲಿರ್ತಕ್ಕಂಥವನು, ಅವನನ್ನು ಅವನ ರೀತಿಯಲ್ಲಿಯೇ ನಾವು ತಿಳಿಯಬೇಕು. ಅದನ್ನು ತಿಳಿಯಬೇಕಾದರೆ ನಮ್ಮ ಸ್ವಾರ್ಥದ ಸಂಕುಚಿತ ಗೋಡೆಗಳನ್ನೆಲ್ಲ ತೆಗೆದು ನಮ್ಮ ಬದುಕನ್ನು ಬೆಳಕಾಗಿಸಿಕೊಳ್ಳಬೇಕಾದರೆ ಮೊದಲು ಬಯಲಾಗಿಸಿಕೊಳ್ಳಬೇಕು. ಈ ವಿಶಿಷ್ಟವಾದ ಆಲೋಚನೆಯನ್ನು ಜಗತ್ತಿಗೆ ಕೊಟ್ಟವರು. ಅವರ ಒಂದೊಂದು ವಚನಗಳು ಸಹ ಮಿಂಚಿನ ಕಿಡಿಗಳ ಹಾಗೆ ನೇರವಾಗಿ ನಮ್ಮ ಚಿಂತನೆಯ ಆಳವನ್ನು ಅಲುಗಾಡಿಸಿ ಅದರಲ್ಲಿರ್ತಕ್ಕಂಥ ಚೈತನ್ಯವನ್ನು ಹೊರತರುತ್ತವೆ. ಅಂತಹ ಅದ್ಭುತವಾದ ವಚನಗಳ ಸಂಚಯ ಪ್ರಭುದೇವರ ನೆಲೆಯಲ್ಲಿದೆ. ನೀವು ಪ್ರಭುದೇವರನ್ನು ಎಷ್ಟು ಅರ್ಥ ಮಾಡಿಕೊಂಡ್ರು ಅದು ಇನ್ನೂ ಮೊದಲನೇ ಹೆಜ್ಜೆಯಾಗಿ ಇರ್ತದೆ. ಅವರ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ಹೋಗೋದು ಅಂತ ಹೇಳಿದ್ರೆ, ರಾಮಕೃಷ್ಣರು ಹೇಳಿದ ಹಾಗೆ ಸಕ್ಕರೆಯ ಬೊಂಬೆ ನೀರಿನಲ್ಲಿ ಮುಳುಗಿ ತಳ ಕಾಣುವ ಹಾಗೆ, ತಳ ಕಾಣೋದ್ರೊಳಗೆ ಅದು ಹೇಗೆ ಇಡೀ ಕೊಳವನ್ನೇ ಆವರಿಸಿಬಿಡ್ತೋ ಹಾಗೆ ನಾವು ಬದುಕನ್ನು ಬೆಳಕಾಗಿಸಿಕೊಂಡಾಗ ಮಾತ್ರ ಅಲ್ಲಮ ಪ್ರಭು ನಮಗೆ ಸಿಗ್ತಾನೆ.